ಇದ್ದಾರೆ ನಮ್ಮ ಎಂ ಜಿ ನಾಯ್ಕರೋಡಿ, ಅವ್ರಿಗೆ ಫೋನ್ ಮಾಡಿ ಇವ್ರ ನಂಬರ್ ತಗೊಂಡೆ.
ಹಗುರ ತೆಗೀರಿ ಪ್ಲೀಸ್, ಪಾಪ ಮಲ್ಕೊಂಡದ ಅದು.
ಓ, ದೊಡ್ಡ ನಾಗರಾವಲ್ಲ ಇದು?
ಹೌದಾ?
ಹೌದು, ದೊಡ್ಡ ನಾಗರಾವ್. ಇಲ್ಲಿ ನೋಡಿ.
ಆದ್ರೆ ಅಜ್ಜ ಆಗಿದಾನೆ ಅವ.
ಇಲ್ಲ ಇಲ್ಲ, ಹಂಗೇನೂ ಇಲ್ಲ, ಯಂಗ್ ಅದು.
ಹಾ, ಪೊರೆ ಬಂದೋಗಿದೆ ಅವನಿಗೆ.
ಅಲ್ಲಲ್ಲ, ವಯಸ್ಸಾಯ್ತು, ವಯಸ್ಸು ಹೇಳಿ.
ವಯಸ್ಸಾದದ್ದು ಡೌಟ್.
ಪೊರೆ ಬಂದಿದ್ದಕ್ಕೆ ಹಂಗಾಗಿದ್ದಾನ.
ಅಲ್ಲ ಅಲ್ಲ, ಪೊರೆ ಬರೋದು ಅದು ಇಲ್ಗಳಿ, ಪೊರೆ ಹುಟ್ಟಿದವಾಗಿಂದ ಸಾಯುವವರೆಗೂ ಪೊರೆ ಬಿಡ್ತದೆ.
ಹೊರಗಡೆ ಅಣ್ಣ ಅಣ್ಣ ಹಂಗೆ ಮಾಡಿ ಹೊರಗಡೆ.
ಓ ಹೌದಾ?
ಹೌದು.
ನೋಡ್ರಿ.
ಇಲ್ಲ, ನಾ ಬಂದೆ, ನಾನು
ಯಾರಾದ್ರೂ ಫೋಟೋ ತೆಗೀರಿ, ಮತ್ತೆ ಫೋಟೋ ತೆಗಿ. ಅವನ ಹೆಸರು ನೀನ್ ಎಂತದ?
ಇದು
ಅಲ್ಲಿಂದ ಇಲ್ಲಿಂದ ಹೇಳಿ.
ಏ ಚಾರ್ ತಗೋ ಚಾರ್.
ರಾಮ ಅದೇ.
ಹೌದು, ಎಲ್ಲ ಅಡ್ಡ.
ಹೌದು.
ಇಲ್ಲಿ ನೋಡಿ.
ಎಲ್ಲ ಫೋಟೋ ತೆಗಿಯ ಮಾರಾಯ.
ಅಲ್ಲ, ಎಂತ ದುಡ್ಡು ಗಿಡ್ಡು ಏನಾರು ಉಂಟಾ?
ಬರ್ಬೋದಾ?
ಬರುಕೊಟ್ಟಿಲ್ಲ. ದುಡ್ಡು ಗಿಡ್ಡು ಏನಾರು ಉಂಟಾ ಮತ್ತೆ?
ಎಂತದೂ ಇಲ್ಲ. ತೋರ್ಸಿಕ್ ಬಂದಿರ್ಬೇಕು.
ಅದು ಏನಿಲ್ಲ, ನನಗೆ ಕಾಲೇಜ್ನಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ
ಎಲ್ಲಿದ್ದಾವಲ್ಲ?
ಆ.
ಬಂದು ಕಪ್ಸ್ ಎಲ್ಲ ಅದ್ರೊಳಗುಂಟು, ಹಾಗಾಗಿ ಅದು ಮೆಮೊರಿ.
ಓ, ಆ, ಅದು ಅಲ್ಲಲ್ಲ, ದುಡ್ಡಕ್ಕಿಂತ ವ್ಯಾಲ್ಯೂಯಬಲ್. ಅಲ್ಲಲ್ಲ, ಅದೆಲ್ಲ ದುಡ್ಡಕ್ಕಿಂತ ವ್ಯಾಲ್ಯೂಯಬಲ್ ಅದು,
ಅದೇ
ಹಾ, ಅಲ್ಲ, ಹಂಗಾಗಿ ಬಾಳ
ಓಲ್ಡ್ ಮೆಮೊರೀಸ್.
ನೋಡಲ್ಲಿ ಕಪ್ ಗಿಪ್ ಎಲ್ಲ ಉಂಟು.
ಬರಬ್ಬರ ಬರಬ್ಬರ.
ಮ್ಯಾನ್ ಆಫ್ the match ಸಿಕ್ಕಾಪಟ್ಟೆ ಇಲ್ಲಿ
ಪೂರ್ವಜನ್ಮ ನೆನ್ಪ್ ಮಾಡ್ಕೊ ಬಂತೆ ನಾನು.
ಹಾ,
ಅದೆಯಲ್ಲ ಅಂತದ್ದೇ ಎಲ್ಲದೂ ಇರುದು. ಇದು ಇಲ್ಲೆಲ್ಲ ಅದೆಯಲ್ಲ ಅಂತದ್ದೇ ಅದ್ರೊಳಗೆ ಇದಿಷ್ಟು.
ತಲೆ ಇಲ್ಲದೆ ಇದು, ತಲೆ ಇಲ್ಲದೆ.
ಹಾ.
ಹ್ಮ್.
ಇದು ಇಲ್ಲಿದ್ದ ಕಪ್ಪೆಲ್ಲ ಅದು.
ಓಕೆ.
ಅದೇ ಅದೇ.
ಆ, ಇಲ್ಲ, ಹೆದರಬೇಡಿ, ಹೆದರಬೇಡಿ.
ಏ ಮಾರ್ರೆ, ಏನು ಮಾಡ್ತಿಲ್ಲ ನಿಂಗೆ, ನಿಂಗೆ
ಯಾರು
ಯಾನಾದ್ರೂ ಚಂದ ಇದೆಯೋ ಮಾರಾಯ, ನನಗೆ ಎಂತದ್ದು ಮಾಡ್ತಿಲ್ಲ.
ಏನೇನು ಮಾಡ್ತಿಲ್ಲ.
ಹೋಗ್ಬೇಡಿ, ಹೋಗ್ಬೇಡಿ.
ಅಲ್ಲ, ಅವ್ನು ಯಾವಾಗ ಬಂದ?
ರಾಮ
ದೀಪ ವಿಡಿಯೋ ಮಾಡು.
ಏ,
ಮರಿ.
ಅದೇನು ಮಾಡುದಿಲ್ಲ, ನೀವು ಹೆದರಬೇಡಿ.
ಹಾ,
ಅದರ ಪಾಡಿಗೆ ಚೀಲ್ಕ್ ಹೋಗ್ತದೆ.
ಅವ್ನು ನನಗೆ ಎಂತದ್ದು ಮಾಡ್ಲಿಲ್ಲ.
thank you.
Rama
ಚಿಲ್ಕೆ.
ಅಲ್ಲ, ಏ ಶಂಕರ ಹೇಳೋದ ಶಂಕರ.
ಮರಿ.
ಎಂತ ತಿಂದದ ಅದು ತಿಂದದೆ.
ಹಾ, ಇಲಿ ಇಲಿ ನುಂಗದು.
ಹಾ, ಇಲ್ಲಿ ಏನೋ ನುಂಗದೆ.
ಅರೆ ರೇ, ಅವನು ಹೊಕ್ಕೆ ಬಿಟ್ಟ, ಆಗೋಯ್ತು ಅದೇ.
ಇಲಿ ನುಂಗಿ ಮಲಗದದು.
ಹಾ,
ಅಲ್ಲ, ನನ್ನ ಮುಖಕ್ಕೆ ಕಚ್ಚಬೇಕಾಗಿತ್ತು.
ಏ ಏಜ್ ಆದದ್ದಲ್ಲ ಅದು, ಏಜ್ ಆಗಿಲ್ಲ,
ಹ್ಮ್.
ಹೆಂಗೆ ಹೆಂಗೆ ಇದು?
ಯಂಗ್ ಬಾಯ್,
ಎಲ್ಲ
ಅವ್ನು ಎಲ್ಲಿಂದ ಬಂದನಲ್ಲ ಒಂಚೂರು ನೋಡ್ರೋ ಮಾರಾಯ.
ಯಂಗ್ ಅದು.
ಗಣೇಶ, ಎಲ್ಲ ಬಂದ್ ಮಾಡೋ ಮಾರಾಯ.
ಸರ್ಪ ಬಂದ ಹೇಳಿ ನೀವು ಒಳ್ಳೆಯ.
ನಮ್ಗೆ ಎಂತ ಗೊತ್ತದ, ಒಳ್ಳೆ ನಾವು ಸರ್ಪ.
ನಾ ಮೊದಲು ಕಲರ್ ನೋಡೇ ಹೇಳದೆ ಸರ್ಪ ಹೇಳಿ. ನಾನು ಆ ಪೆಟ್ಟಿಗೆ ಅಲ್ಲಿಂದ ಎಳ್ಕ ಬಂದ ಎಳ್ಕ ಬಂದು ಹಿಂಗ
ಎಳ್ಕ ಬಂದರು ದೊಡ್ಡ ಕೊಕ್ಕಿ ತಂದಿ, ಇದು ಎಳ್ಕ ಬಂದ್ರು ಕೊಕ್ಕಿಲಿ ಕೊಕ್ಕಿಲಿ ಎಳ್ಕ ಬಂದ್ರು ಸೊಕಾಸ್ ಅಲ್ಲೋಗಿ ಆ ಬಾಗಿಲಲ್ಲಿ ಆಚೆಗೆ ಪಾಸ್ ಮಾಡೋಕೆ ಹೇಳಿ ಬಿಟ್ರು ಅವ್ರು.
ಹೆಂಗ್ ಹಿಡಿತಾರಲ್ವ, ಅದಕ್ಕೆ ಕೊಡೋದಲ್ಲ.
ಮಾರಾಯ, ಕೈ ಮುಗಿತು.
ಮರಿ ಹಾಕಿದೆ ನೋಡಿ, ಇಲ್ಲಲ್ಲ, ಚೆಕ್ ಮಾಡಿ.
ಹ್ಮ್.
ಏನ್ ಹೇಳಿ? ಮರಿ ಹಾಕುದಿಲ್ಲ ಅದು, ಮೊಟ್ಟೆ ಇಟ್ಟು ಹೋಗ್ತದೆ.
ಅದೇ ಹೇಳಿ,
ಮೊಟ್ಟೆ ಗಿಟ್ಟೆ ಏನಾರು ಉಂಟ ಮತ್ತೆ ಮರಿ ಆಗದೆ ಅದ್ರದ್ದು?
ಅದೇ ಕ್ಲೈಮೇಟ್ ಕೋಲ್ಡ್ ಇದ್ದಾಗ.
ಅಲ್ಲ, ನೋಡ್ಬಿಡಿ ಒಂದ್ಸಲ.
ನೋಡಿ ನೋಡಿ.
ಚೆಕ್ ಮಾಡಿಬಿಡಿ, ಒಂದ್ಸಲ ಚೆಕ್ ಮಾಡಿಬಿಡಿ.
ಈ ಕಟ್ ಮಾಡಿ ಅಣ್ಣ, ಈ ಕಟ್ ಮಾಡು.
ಏನಿಲ್ಲ, ಎಲ್ಲ ಇಲ್ಲಿ ನೋಡಿ, ಎಲ್ಲ ಕಪ್ಪು.
ಎಸ್.